ಮಗ, ಸುದ್ದಿ ಗೊತ್ತಾಯ್ತಾ? ಏನವ, ಏನು ಸುದ್ದಿ? ಅದೇ ಕಣೆ, ಅಲ್ಲ ಮಗ ಅದೇ ಚಿಟ್ಕಿ ಹಾಕ್ಸ್ಬಿಟ್ಟು ಹೊಟ್ಟೆ ಸುಟ್ಟೋಗಿ ಒಳಗೆ ಕಳ್ಳೆಲ್ಲ ಡ್ಯಾಮೇಜ್ ಆಗಿ ಆಪ್ರೇಷನ್ ಮಾಡಿಸ್ತಿದಾರಂತೆ ಕಣೆ. ಗೊತ್ತಾಯ್ತು ಗೊತ್ತಾಯ್ತು. ಹೆಂಗೆ ಗೊತ್ತಾಯ್ತವ? ಏ ಸುಮ್ಮ ಉಮ್ಮ ಅಂತಿದ್ರು ಕಣವ. ಲತ್ತನ ಮಗಿಗೂ ಹುಷಾರಿಲ್ವಂತೆ ಅಂದ್ಬಿಟ್ಟು ಹಂಗಂತಿದ್ರು, ಮಾತಾಡ್ತಾ ಕುಂತಿದ್ರು ಇಬ್ರು ಈಚೆಲಿ, ಅಕ್ಕನು ತಂಗಿನುವೆ. ನಾನು ಏನಂಟಿ ಏನಂಟಿ ಅನ್ಕೊಂಡು ಹೋದೆ. ಆಗಂಗಂದ್ರು. ನೋಡ್ದ, ಅವಳು ಅನ್ಯಾಯ ಮಾಡಕ್ ಬಂದ್ಲು ಒಂದ್ ಹೆಣ್ಣಿನ ಬಾಳ ಹಾಳು ಮಾಡಕ್ಕೆ. ಇವತ್ತು ಉಣ್ತಾ ಇದ್ದಾಳ, ಉಣ್ತಿದ್ದಾಳನೆ. ಯಾವುದೇ ಕಾರಣಕ್ಕೂ ಉಣ್ಣಕ್ಕಾಯ್ಕಲ್ಲ ತಿಳ್ಕೊಬಿಡು. ಹ್ಞೂ, ನಿನ್ಗೆ ಅನ್ಯಾಯ ಮಾಡಿದ್ಲು, ಇವತ್ತು ಚೆನ್ನಾಗಿದ್ದಾಳ. ಗೋವಿಂದ ತಿರ್ಗಿ ನೋಡಿಲ್ವಂತ ಕಣೆ. ಹಂಗ ಫೋನಲ್ಲಿ ಮಾತಾಡ್ತಿದ್ಲು ಅವಳು, ಮಿಟ್ಗುರಿ ಜಯ ಅವಳಲ್ಲ, ಅವಳು ಹಿಂದ್ಗಡೆ ಇತ್ಲಲ್ಲಿ ಮಾತಾಡ್ತಿದ್ಲು ಮಗ ಫೋನಲ್ಲಿ. ಅಲ್ಲ, ಗೋವಿಂದ ಹೋಗಿದ್ದಾನ ಅಂತ ಮಗಳು ಕೇಳಿದ್ನೇನೋ, ಬಂದಿಲ್ಲ ಅಂದಿದ್ಕೆ ಇವನು ಸರಿ ಆಯ್ತು ಬಿಡು, ಸರಿ ಅದೋ ಇವನುವೆ, ಇವನು ಎತ್ತಿಗೆ ಇವನಿಗೂ ಬೆಂಕಿ ಇಕ್ಕ. ಅಲ್ಲ, ಹೋಗಿ ಮಗಿ ನೋಡ್ಬೇಡ್ದ, ಏನೋ ಒಂದು ಮಾತು ಬರ್ತದೆ ಹೋಯ್ತದೆ, ಮಗ ಏನು ಮಾಡಿದದು ಏನು ಗೊತ್ತಾಗಕ್ಕಿಲ್ವಾ ಅನ್ಕೊಂಡು ಇವಳು ಜಯ ಪಿಟ್ಕಿಸ್ತಿದ್ಲು. ನಾನು ಕೇಳಿಸ್ಕೊಂಡೆ, ನಮ್ಮ ಹಿತ್ಲಲ್ಲಿ ಕಳೆ ಕಿರಣ ಕೇಳ್ತಾವ, ಅವ್ರ ಹಿತ್ಲಲ್ಲಿ ಮಾತಾಡ್ತಿದ್ಲಲ್ಲ, ಸುಮ್ಮನೆ ಕೇಳಿಸ್ಕೊಂಡೆ ಕಣೆ ಮಗ. ಅವ್ ನನಗೂ ಗೊತ್ತಾಯ್ತು, ಇವ್ರು ಹೆಂಗೆ ಅಂತಿದ್ರು ಸುಮಾಂಟಿನೂ ಉಮಾಂಟಿನೂ ಹೋಗಿರುವಂತೆ ಕಣ್ ಮಗ ಗೋವಿಂದ ಅಂತ. ಅಯ್ಯೋ, ಏನಾರು ಮಾಡ್ಕೊಳ್ಳಿ ಬಿಡಂಟಿ, ನನಗೆ ಯಾಕೆ ಅದೆಲ್ಲ ಕಟ್ಕೊಂಡು ಅಂದೆ ಸುಮ್ಮನೆ. ಅದೇ ಯಾಕೆ ಅವ್ರ ಮುಂದ್ಗಡೆ ತೋರ್ಸ್ಕೊಂಡು ನಾನು ಅದಕ್ಕೆ ಸುಮ್ಮನೆ ಅದೇ ಕಣವ. ಹ್ಞೂ, ಹಂಗೆ ಸರಿಕ ಸುಮ್ಕಿರೋ. ಅದು ಯಾಕೆ ನಮಗೇನು ನಮ್ಗೇನವ ಅಣ್ಣವ್ರ ಮನೆ ಸುದ್ದಿ ಮಾತ್ರ ನಮ್ಗೇನು ಬರ್ತಿತ್ತು? ಏನು ಇಟ್ಟು ಬಟ್ಟೆ ಬರ್ತಿತ್ತಾ? ಬಿಸಾಕು. ಹಂಗಲ್ಲ ಕಣೆ, ಹಾಗಾಯ್ತ ಮಾತ್ರ ಅಲ್ಲ ತಂಗೆ ಸರಿಯಾಗತ್ತೆ ಕಣೆ. ಏ ನೋಡು, ಹೆಂಗ್ ದೇವ್ರು ಸುಮ್ಮನೆ ಬಿಟ್ಟನ್ನೇ ಅಂತನುವೇ. ಇವು ಅವತ್ತು ನಿನ್ಗೆ ಅನ್ಯಾಯ ಮಾಡಿದ್ಲು, ಅವನು ಮಾಡ್ದ, ಅವಳು ಮಾಡಿದ್ಲು. ನಾವು ಹೋಗಿ ಅವ್ರ ಮನೆಗೆ ಖುದ್ದಾಗ ನಾನೇ ಹೇಳ್ಬಿಟ್ಟು ಬಂದೆ, ಅವ್ನು ಸರಿಲ್ಲ, ನನ್ನ ಮಗಳನ್ನ ಇಷ್ಟೊಂದು ಹೊಟ್ಟೆ ಉರ್ಸೋರೆ ಮಾಡಬೇಡಿ ಅಂದ್ಬಿಟ್ಟು ನಾನು ಹೇಳ್ಬಿಟ್ಟು ಬಂದ್ರುವೇ ಮಿಕ್ಮಿರೋ ರೋಗ ಮಾಡಿದ್ಲು. ಈಗ ಈಗ ಗೊತ್ತಾಯ್ತದೆ. ಅದಕ್ಕೆ ಹೋಗ್ಬಿಟ್ಟು ಬತ್ತೀನಿ ಸುಮ್ಕಿರು. ಬಂದ್ಬಿಟ್ಟಿದ್ದಾಳಂತಪ್ಪ ಲತ. ನೆನೆ ದಿವಸ ಡಿಸೈಡ್ ಮಾಡೋದಂತೆ, ಮಾದೇವನ ರಶ್ಮಿ ಎಲ್ಲ ಹೋಗಿದ್ರಂತೆ. ದುಡ್ಡು ಕಾಸೆಲ್ಲ ಇವ್ರದೇ ಅಂತೆ, ಮಾದೇವಂದೆಯ. ಅವ್ರ ಅತ್ತೆ ತಗೊಂಡು ಏನೋ ಇಸ್ಕೊಂಡಿದ್ದಾರಂತೆ. ಎಲ್ಲಾನು ಮಾತಾಡ್ತಿದ್ಲು. ದುಡ್ಡು ಕಾಸಿಗೆ ಹೆಂಗವ ಮಾಡ್ಕೊಂಡ್ರಿ, ಹಂಗೆ ಹಿಂಗೆ ಅನ್ಕೊಂಡು ಸೌಂಡ್ ಕೊಟ್ಕೊಂಡಿದ್ಲಲ್ಲ, ಕೇಳಿಸ್ಕೊಂಡೆ. ರಶ್ಮಿನುವೆ ಮಾದೇವನುವೆ ತಗೊಂಡೋಗಿದ್ರು ದುಡ್ಡ. ಅವ್ರ ಅತ್ತೆ ತಗಿಸ್ಕೊಂಡು ಮಾದೇವ ಹೋಗಿದ್ದ ಕಣವ. ಸುಮಾರು ದುಡ್ಡು 10 ಲಕ್ಷ ಗಂಟ್ಲು ಖರ್ಚಾಗದೆ. ಇವು ಆದ್ರ ಅಲ್ಲಿ ಬಿಡು, ಮಗ ಉಳ್ಕೊ ತೊಚ್ಕಟ್ಟಾಗಿ ಕಷ್ಟ ಆಗಿತ್ತು, ಡಾಕ್ಟ್ರು ಗ್ಯಾರಂಟಿ ಕೊಡಕ್ಕಿಲ್ಲ ಅಂತಂದಿದ್ರು ಅಂದ್ಬಿಟ್ಟು ಹೆಂಗೋ ಈಗ ಹುಷಾರಾಗದೆ ಕಣವ, ಕರ್ಕ ಬರ್ತಾರೆ ಅಂತ ನೆನೆ ಸಂಜೆಲೆ ಅಂತಿದ್ಲಂತೆ. ಕರ್ಕ ಬಂದಿದ್ದಾಳ ಕಣೆ, ಏನೋ ಕಣೆ. ನೋಡಬೇಕು, ಹೋಗ್ಬಿಟ್ಟು ಬರ್ತೀನಿ ಸುಮ್ಕಿರ ರೋವಂತಕ್ಕೆ. ರೋವಂತಕ್ಕೆ ಹೋಗ್ಬಿಟ್ಟು ಬರ್ತೀನಿ ತಾಡಿಗ ಮಾತಾಡ್ಕೊಂಡು ಕತೆ ಹಾಕೊಂಡು. ವಾ ಸುಮ್ ಕುತ್ಕೋ, ಯಾಕೆ ಹೋದಿ ನೀನು? ಯಾಕವ ಎಂತ ಹೋಗೋದು ಬೇಡ ಬಿಡೋದು ಬೇಡ, ಸುಮ್ಮನೆ ಇರು ನೀನು. ಅದಕ್ಕೆ ಹಂಗಂದಿ, ಅದಕ್ಕೆ ಹಂಗಂದಿ? ಹೋಗ್ಬಿಟ್ಟು ಬರ್ತೀನಿ ಸುಮ್ಕಿರು. ಊರದ್ರೊಳಗೆ ಕುಪ್ಪ ಹಾಕ್ಬೇಕು. ನಾನು ಮದುವೆಗೆ ಮುಂಚೆ ಹೋಗಿ ಹೇಳಿ ಮಗು ಸಟ್ಟಿಗೆ, ಅವ್ನು ಸರಿಲ್ಲ, ಅವನು ಮದುವೆ ಮಾಡಬೇಡ ಅಂದ್ರು ಮಾಡೋದು ಕುಣ್ಕೊಂಡು ಕುಣ್ಕೊಂಡು. ಈಗ ಗೊತ್ತಾಗಿ ಸುಮ್ಕಿರಿ, ಈಗ ಒಪ್ಪಿಸ್ತಾಳ ಅವಳೇ ನನಗೆ. ನಿನ್ನ ಮಾತು ಕೇಳಬೇಕಾಗಿತ್ತು ಕಣ್ಕಳಕ, ನಾನು ಕೇಳಲಿಲ್ಲ ಅಂತ. ಹಂಗುವೆ ಅವ್ರ ಊರಿಗೂ ಓಟ್ ಬರ್ಬೇಕು, ಕೆಲಸ ಅದೇ. ಹಂಗೆ ಹೋಗ್ಬಿಟ್ಟು ಅಲ್ಲೇ ಮಾತಾಡ್ಸ್ಕೊಂಡು ಕತಾಡ್ಸ್ಕೊಂಡು ಬರ್ತೀನಿ ಸುಮ್ಕಿರು. ಏನು ಕೆಲಸ ಅಲ್ಲಿ? ಅದೇ ಅದೇ ಅವಕ್ಕ ಶಿವಮ್ಮಕ್ಕ ಅವ್ರ ಊರಲ್ಲಿ ಇಲ್ವಾ, ಅವಳಿಗೆ ಅವತ್ತು ಫೋನ್ ಮಾಡಿದೆ, ಹುಸಿಯ ಒಂದು 10 ಸೇರ ತಣ್ಣಿ ಬೇಕು ಚೆಲ್ಸ್ಬಿಡೋದ ಅಂತ. ಮಳೆ ಗಿಳೆ ಒಂದು ಸರು ಮಾಡಿದ್ರೆ ಹೊಲ ಉಳಿಸ್ಬಿಟ್ಟು ಕಾಳನ್ನ ಚೆಲ್ಸಿದ್ರೆ ಹೆಂಗೋ ಕಾಳಿಗೆ ಹೋಗಿ ಬರೀ ಹೊಸಿ ರೇಟ್ ಆಗಿದ್ದದ ಮಗ, 100 ರೂಪಾಯಿ ಕೆಜಿ ಆಗದೆ. ಅದಕ್ಕೆ ಚೆಲ್ಸ್ಬಿಡೋದ ಅಂತ. ಬಿತ್ತನೆ ಚೆನ್ನಾಗವೆ, ನಾಟಿ ಬಿತ್ತನೆ, ನಾಟಿ ತಡ್ನಿ ಚಂದಗನಾಗವೆ. ಹಂಗೆ ಹೋಯ್ತೀನಲ್ಲ, ಹೋಗ್ಬಿಟ್ಟು ಬರ್ತೀನಿ ಸುಮ್ಕಿರು. ಹೇಳ್ತಾಳೆ ಏನೇನಾಗಿತ್ತು ಏನೇನು ಡೀಟೇಲಾಗಿ.
ಹೋಗಿ ಓಡ್ ಬರ್ತೀನಂತೆ. ಹೆಂಗೋ ಮಳೆ ಊದಕ್ಷಣ ಚೆಲ್ಸ್ಬಿಟ್ರೆ ಒಂದು ಮೂರು ಕಾಸು ಆಯ್ತದೆ. ಯಾವ್ದಾರ ಬಂಗ ಖಾಲಿ ಬಿಡು, ಕಾಲು ಬಿದ್ದಿರೋಕ್ಕಿಂತ ಹೆಚ್ಚವ. ಓ ಸರಿ ಬಿಡವ, ಹೋಗ್ಬಿಟ್ಟು ಬಂದು ಹಂಗಾರೆ ಓಟ್ ಬಾ, ವಿಚಾರಿಸು ಏನು ಎಂತ ಯಾಕೆ ಏನಾಯ್ತು ಅಂದ್ಬಿಟ್ಟು. ಸರಿ ವಿಚಾರಿಸ್ತೀನಿ ಸುಮ್ಕಿರ್ನೇ, ವಿಚಾರಿಸ್ತೀನಿ ಸುಮ್ಕಿರು. ವಿಚಾರಿಸ್ಕೊಂಡು ಮಾತಾಡ್ಸ್ಕೊಂಡು ಕತ್ತಾಡ್ಸ್ಕೊಂಡು ಬರ್ತೀನಿ ನಾನು. ಎಲ್ಲ ಮಗ ಎಲ್ಬೋದಾನು ರಾಯನ? ಕೋಟೆ ಉಂಡ ಉಂಡ್ಬಿಟ್ಟು ಆಟ ಆಡ್ತಾನ ಇಕ್ಲು ಕುಟೆ. ಅಯ್ಯೋ ಹುಷಾರ್ ಕಂಡೆ, ಅತ್ತಾಗಿತ್ತಾಗ ಹೊಂಟದದು. ಅಲ್ಲ ಕಣ್ಣು ನನ್ನ ಬಾಲಿಟಾಕ ವಿಕಿ ಅವತ್ತು ಫೋನ್ ಮಾಡ್ದನು, ತಿರ್ಗಾ ಮಾಡ್ನೆ ಅಲ್ವಲ್ ಮಗ? ಅಯ್ಯೋ ಮಾಡ್ರು ಮಾಡ್ಲಿ, ಮಾಡ್ದಾರಿಲ್ಲ ಸುಮ್ಕಿರವ. ಅದು ಯಾಕೆ ತಂದ್ಬಿಟ್ಟು ನಮ್ಮ ಮಗಿನ ಅದು ಗೊತ್ತಿಲ್ಲವ. ಇಷ್ಟು ಇಸ್ಕೊಂಡು ಮಗಿನ ಜೊತೆಲೆ ಮಡಿಕೊಬಿಟ್ಟು ಈಗ ತಂದ್ಬಿಟ್ಟು ಹೋದ್ನಲ್ಲವ. ಅವ್ನ ಮಾಯವೇ ಅರ್ಥ ಐತಿಲ್ವಲ್ಲ. ಕಳ್ ನನ್ನ ಮಗ ಕನ್ನೆ ಅವ್ನು ನಮ್ಗಿಂಬಿಟ್ಟು ತೊಡಗಲನ. ಅದೇನೇನು ಮನೆ ಹಾಳು ಮಾಡ್ತಿದ್ದಾನೆ, ಇನ್ಯಾರು ಮದುವೆ ಆಯ್ತದನೋ. ಅವ್ನ ಜನ್ಮಕ್ಕೆ ಬೆಂಕಿ ಕಾ ನನ್ನ ಮಗನ ನಂಬಕಾಯ್ತದ? ಬಿಸಾಕ್ ಮಗ, ನಮ್ಗೆ ಯಾಕೆ? ಈಗ ಹೆಂಗೋ ಅಚ್ಚುಕಟ್ಟಾಗಿ ಬಟ್ಟೆ ಬರೀ ಹೊಲ್ಕತ್ತಿದಿ, ಹೆಂಗೋ ಮನೇಲಿ ಮಕ್ಳಿಲ್ಲ ಮಕ್ಳಿಲ್ಲ ಅಂತಿದೆ. ಈಗ ಮಗನೂ ಅದೇ, ಹೆಂಗೋ ಮೂರ್ಖ ಸಂಪಾದನೆನೂ ಆಯ್ತದೆ ಬಿಡು. ಹೆಂಗೋ ಜೀವನ ಮಾಡ್ಕೊ ಹೋಗದ, ತಲೆಗೆಡ್ಸ್ಕೊಳ್ಳೋದು ಬೇಡ ಕಣೆ. ಅಲ್ಲ ಕಣೆ ಮಗ, ಅವನು ಒಂದು ವರ್ಷದಿಂದನೂ ಮಗಿನ ಇರ್ಸ್ಕೊಬಿಟ್ಟು, ಹೆಚ್ಚು ಕಮ್ಮಿ 1.5 ವರ್ಷ 2 ವರ್ಷನೇ ಹಾಕ್ಬಿಟ್ಟು ಅವನು ಹೋಗಿ ಆಗ್ಲಿಂದ ಮಗಿನ ತಂತವೇ ಇರ್ಸ್ಕೊಬಿಟ್ಟು ಈಗ ತಂದು ಬಿಟ್ಟು ಹೋದ್ನಲ್ಲ ಸಡನ್ನಾಗಿ. ಅದೇನು ಸಮಾಚಾರ ಅಂತಾನೆ ಅರ್ಥ ಆಯ್ತಲ್ಲ ಕಣ್ಣೆ ಮೀನಾಕ್ಷಿ. ಅಯ್ಯೋ ಏನಾರೇ ಅಲ್ಲಿ ಬಿಡವ, ಏನಾರೇ ಅಲ್ಲಿ ಅಂತ ನನಗೇನು ಅದ್ರ ಬಗ್ಗೆ ತಲೆಗೆ ಇಡ್ಸ್ಕೊಳಕ್ಕೆ ನಮ್ಗೆ ಜಾಸ್ತಿಯ ತಲೆಗೆ ಇಡ್ಸ್ಕೊಳ್ಳೋದಲ್ಲ ಕಣ್ಣೆ ತೊಡಗಲಿ ಹೊಸಿಗೆ. ನಾನು ಹೇಳೋದು ಕೇಳು, ಸುಮ್ಮನಿರವ. ಈಗ ನೀನು ಮಾಡೋ ಕೆಲಸ ಇಲ್ಲ ಕಣವ, ಸುಮ್ಮನಿರು. ಅದು ಇದು ಅಂತ ಕೆದಕ್ಬೇಡ. ಹೆಂಗೋ ಸದ್ಯಕ್ಕೆ ಅವನು ಗೋವಿಂದು ಹಾಸ್ಪಿಟ್ಲಿಗೆ ಹೋಗಿಲ್ವಂತೆ ಕಣವ. ನನಗಂತೂ ಹೊಸಿ ಖುಷಿ ಆಗಿಲ್ಲ. ಹ್ಞೂ ಹೋಗಿಲ್ವಂತೆ ಕಣ್ ಸುಮ್ಕಿ. ನಾನು ಕೇಳಿ ಕೇಳಿಸ್ಕಡೆಕತ್ತೆ ಫೋನಲ್ಲಿ ಮಾತಾಡ್ತಿದ್ಲು ಅವಳು. ಏನೋ ಅಳ್ತಾ ಕುಂತಿದ್ಲು. ಅಯ್ಯೋ ಮಗಿದ್ ನೋಡಕ್ ಹೋಗಿಲ್ವಾ ಅಯ್ಯೋ ಅಂತ ರಾಗ ಹೇಳ್ತಾಳಲ್ಲ. ಅವತ್ತು ಮಕ್ಕಳನ್ನ ಬಿಟ್ಬಿಟ್ಟು ನೀನು ಬಂದಲ್ಲ, ಅವ್ರನ್ನ ಚೆನ್ನಾಗಿ ನೋಡ್ಕೊಳಕ್ಕಿಲ್ಲ ಅಂದ್ಬಿಟ್ಟು ಪಕ್ಕದಲ್ಲೇ ಇದ್ಲಲ್ಲ, ಸರಿ ಮಾಡೋಣ. ಹಾಂ ಸರಿ ಮಾಡೋಕ್ಕಾಯ್ತಿತ್ತಿಲ್ಲ ಗುರ್ಸಟ್ಟಿ, ಸರಿ ಮಾಡೋಕ್ಕಾಯ್ತಿತ್ತಿಲ್ಲ ಬಂದ್ಬಿಟ್ಟು ಯಾಕೆ ಮೀನಾಕ್ಷಿ ಯಾಕೆ ಬಂದಿದ್ಯಾ ನೀನು, ನಡಿ ನಡಿ, ನಿನ್ ಗಂಡ ಕೊಟ್ಟು ನೀನು ಬಾಟ ಮಾಡು ಅಂತ ಹೇಳಕ್ಕಾಯ್ತಿತ್ತಿಲ್ಲ. ನಾನು ಕಂಡ್ರೆ ಹಾಕಿಲ್ಲ ಕಣೆ ಅವಳಿಗೆ. ಆಗ್ಲಿಂದನೂ ನಾನು ಸೇರ್ತಾವಿಂದನೂ ಅವಳು ಅಕ್ಕಪಕ್ಕದಲ್ಲೇ ಮದುವೆ ಆದವರಲ್ಲ ನಾವು. ಆ ಕಾಲಿಂದನೂ ನಾನು ಕಂಡ್ರೆ ಆಯ್ತಿತ್ತಿಲ್ಲ. ಹೆಂಗಾರ ಅದ್ಗೆಟ್ಟವ್ರು ಸಾಕು ಅಂತಿದ್ಲು ಗುರುಸಟ್ಟಿ ಅವಳು. ಸುಮ್ಕಿರು, ಸೊಸೆರು ಇಡಿಸ್ತಾರೆ ಏನೋ ಚೆನ್ನಾಗವ್ರು ಈಗ ಅಂತ ಆಡ್ತಾಳೆ, ಸುಮ್ಕಿರು ಗೊತ್ತಾಯ್ತದ ಆಮೇಲೆ. ಈಗ ಯಾಕೆ ಸೊಸೆರು ಒಂಚೂರು ಹಿಟ್ಟು ಮಾಡಿ ಇಟ್ಬಿಡ್ತಾವ್ರೆ, ಅದಕ್ಕೆ ಏನು ವಾಲಾಡು ವಾಲಾಡು ವಾಲೆ ಕೊಳ್ಕತ್ತ ಕೂತವಳೆ. ತಿರ್ಕೆ ಹಂಗೆ ಮಧ್ಯೆ ಮನೇಲಿ ಸ್ಟವ್ ಮಡಿಕೊಂಡು ಅಡುಗೆ ಮಾಡ್ಕೊತಿದ್ಲು. ಆತು ಮರ್ತೋಯ್ತು, ಹಿಂದಿಕಾಯ್ತು. ಏನು ಅತ್ತೆ ಸೊಸೆರು ಹರಟೆ ಹೊಡಿತಾರೆ ಹೊಡಿತಾರೆ, ಜಗಲಿ ಮೇಲೆ ಕುಂತ್ಕೊಬಿಟ್ಟು ಮಗ ನನಗೆ ಕತ್ಕೊಂಡ್ ಬೇಯ್ತದೆ ಕಣೆ. ಒಸಿ ಕೋಪತ್ತಕ್ಕೆ ನನಗೆ ನಿಜಕ್ಕೂ ಅಷ್ಟೊಂದು ಕೋಪತ್ತದ ನನಗೆ. ಹಂಗೆ ಕೋಪತ್ತದ ಗೊತ್ತಾ? ಸುಮ್ ಸಹಿಸ್ಕೊಂಡು ಸುಮ್ಮನೆ ಆಗಿವ್ನಿ. ಅಯ್ಯೋ ಸುಮ್ಮನಿರವ, ಹೆಂಗಾರ ಮಾಡ್ಕೊಳ್ಳೋದು ನಮ್ಗೇನು. ಮತ್ತೆ ಅವ್ರು ಆಡೋದು ನೋಡ್ನೆ ಎಟ್ರು ಮಟ್ಕಾಡೋರು ಅಂತ ಆಡೋದು ಆಡ್ಕೊಳ್ಳಿ ಬಿಡವ, ನಮ್ಗೇನವ. ಅವೋ ನನಗೆ ಯಾವ ಸುದ್ದಿಗೆ ಹೋಗಿದ್ರು ಕಣವ, ಯಾಕೆ ಬೇಕು? ಅವತ್ತು ನೋಡು ಏಕ್ ತುಂಬು ನಾನು ಲಾತರ್ ಮನೆ ಒಳಗೆ ಕುಂತೀವಿ, ಗೋವಿಂದ ಬಂದ್ಬಿಡೋದು ನಮ್ಗೆ ಆಚಾರಕ್ಕೆ. ಅವ್ನು ಯಾವಾಗಲೂ ಸಂಜೆ ಹೊತ್ತಂತೆ ಅಂಗಡಿ ವ್ಯಾಪಾರ ಮುಗಿಸ್ಕೊಂಡು 9 ಗಂಟೆ 10 ಗಂಟೆ ರಾತ್ರಿ ಬರ್ತಿದ್ದನು. ಅವತ್ತು ಆತರತ್ತೆ ಬಂದವನೇ ಒಸಿ ಬೋದ್ನ ಅವ್ನ ಬಾಯಲ್ಲಿ ಮುನ್ನಾಕ ಅವ್ರ ಸಂಸಾರ ಹಾಳಾಯ್ತದೆ ಕಣವ, ಗ್ಯಾರಂಟಿ ಹಾಳಾಯ್ತದೆ. ಹಾಳು ಆಲಿ ಕಣ್ಣೆ, ನನ್ನ ಸಾಪ ತಟ್ಟೆ ತರ್ತದೆ. ಗಂಡ ಇರ್ತಿ ಅವ್ರು ಮಾತಾಡ್ಬಾರ್ದು, ಅವ್ರ ಮನೆ ಹಾಳಾಗಬೇಕು. ನೋಡ್ಕೊ ನೋಡ್ಕೊ ಅವ್ರ ಪರಿಸ್ಥಿತಿ ಹೆಂಗಾಯ್ತದೆ ಅಂದ್ಬಿಟ್ಟು. ನಮ್ಮ ಕಣ್ಣ ಕಣ್ಣೀರು ಹಾಕ್ಸ್ರು ಉದ್ಧಾರ ಅದಾರ್ನೆ ಅವರು, ಉದ್ಧಾರ ಆದಾರ ನೋಡ್ಕೊ. ಹಾಳಾಗ್ಲಾಕು ಯಾಕೆ ಕೊಟ್ಟೋಲಂತೆ. ಇಲ್ಲಿ ಒಂದು ಗಟ್ಟಿ ಬ್ಯಾಗ್ ತತ್ತ ಇಲ್ಲಿ, ಕೀರೆ ಸಂತ್ಕೋಗಿ, ಕಟ್ಟೆ ಸಂತೆಗೆ ಹೋಗ್ಬಿಟ್ಟು ಹಂಗೆ ತರಕಾರಿ ತಕೊಂಡು ಅಲ್ಲೇ ಹೋಗ್ಬಿಟ್ಟು ಕಾಳು ಆಳಿಸ್ಕೊಂಡು ಅಳ್ಕೂಟೆ ಬೇಡ, ಸಂದೆ ಮೇಲೆ ತಗೊಬತ್ತೀನಿ. ತರಕಾರಿ ಗಿರ್ಕಾರಿ ಎಲ್ಲ ಸಂದೆ ಮೇಲೆ ಕಮ್ಮಿ ಹಾಕಿ ಕೊಡ್ತಾರೆ, 10 ರೂಪಾಯಿ ಗುಡ್ಡೆ ಹಾಕಿರ್ತಾರೆ, ತಗೊಬತ್ತೀನಿ ಬ್ಯಾಗ್ ತತ. ಹಂಗೆ ಒಂದು ಕಾಳ್ಗೊಂದ ಇದನ್ನ ಸೀರೆ ಗಿರೆ ಕವರ್ ಇರ್ತದೆ, ಅದೊಂದು ಕೊಡೇಲಿ. ಒಂದು 5 ಸೀರೆ ಆಳಿಸ್ಕೊಬತ್ತೀನಿ ಕಾಳ. ಯಾಕೋ ಮಳೆ ಸುಮಾರಾಗಿ ಊದ್ಬಿಟ್ರೆ ಸಾಕು. ಏನು ದೇವೇಂದ್ರಯ್ಯ ಮುಗ್ಸ್ಕೊಂಡು ಕುಂತವನೆ. ಅಯ್ಯೋ, ಒಂದ್ಸರು ಮಳೆ ಹೊಡೆದ್ಬಿಟ್ಟಿದ್ರೆ ಉಳಿಸ್ಬಿಟ್ಟು ಕಾಳನ್ನ ಚೆಲ್ಸಲ್ ಕಣೆ. ಇನ್ನೇನು ಈ ಬಾರಿ ಜಾಸ್ತಿ ಮಳೆ ಊದೋದು ಹೆಂಗೋ ಕಾಣೆ. ಏನು ಬಿಸಿಲು ಈ ಮಟ್ಟ ಉರಿತಾ ಕುಂತದೆ. ಕೆರೆ ಕಟ್ಟೆಲೆಲ್ಲ ನೀರು ಸುಂಡೋ ಕುಂತದಲ್ಲ ನಿಮಗ. ಅವ ಅವತ್ತು ಮಳೆ ಉಯ್ತಲ್ಲ ಉಳ್ಸುವೆ. ಅಯ್ಯೋ, ಆ ಮುಂಡೆ ಮಗನ್ಗೆ ಹೇಳಿದೆ ಕಣ್ ಟ್ಯಾಕ್ಟ್ರನ್ಗೆ, ಅದೇ ಅವನಿಗೆ ಇವನ್ಗೆ ಕುಮಾರನ್ಗೆ ಹೇಳಿದ್ನ, ಬತ್ತೀನಿ ಕಣಮ್ಮ ಅಂದ. ನಾನು ಸತ್ತೆ ಏನು ಬೆಳೆದು ನಿಂತದೆ, ಒಂದು ಹುಳ ಉಳಿಸ್ಬಿಟ್ರೆ ಸತ್ತೆಲ್ಲ ಒಣಿಕತ್ತದೆ. ಇನ್ನೊಂದ್ಸತಿ ಇನ್ನೊಂದ್ಸರಿ ಮಳೆ ಹೊಡೆದ್ಮೇಲೆ ಬೇಕಾದ್ರೆ ಹೊಲ ಉಳಿಸ್ಬಿಟ್ಟು ಕಾಲು ಚೆಲ್ಸ್ಬಿಡದ ಅಂತ ನಾನು ಅನ್ಕೊಂಡಿವ್ನಿ. ಕಾದ್ಯಾವತ್ತು ಹಳ್ಳಿ ಕಟ್ಟೆ ಕುತ್ಕೊಂಡು ಇಲ್ಲೇ ಕೂತಿರಮ್ಮ ಬತ್ತೀನಿ ಅನ್ಬಿಟ್ಟು ಬರ್ಬೇಡ್ದು ಮಗ. ಬರ್ನೇ ಇಲ್ಲ. ಸಂಜೆ ಮೇಲೆ ಬಂದವನೆ 8 ಗಂಟೆಲಿ, ಬಮ್ಮ ಲೈಟಿನ ಬೆಳಕಲ್ಲಿ ಹೊಡ್ಕೊಟ್ಟಾನ ಬ್ಯಾಟ್ರಿ ಬೆಳಕಲ್ಲಿ ಅಂತ. ಅಷ್ಟೊಂದು ಕಾಲೆ ಒಣಿ ಕಡೆ ನಮಗೆ ಹೊಸಿ ಬಿಸಿಲು ಉರಿತಾ, ಅದ್ಯಾಕೆ ಬೇಕು ಕಾಸು ಕೊಡ್ಬೇಕಲ್ಲ ಅಂದ್ಬಿಟ್ಟು ಹೋಗಪ್ಪ ಬೇಡಕನ, ಇನ್ನೊಂದ್ಸತಿ ಇನ್ನೊಂದ್ಸರಿ ಮಳೆ ಹೊಡಿತದಲ್ಲ ಹೇಳ್ತೀನಿ, ಮುಂದಾಗ ಬಂದು ಹೊಡ್ಕೊಟ್ಬಿಡುವೆ ಹೋಗು ಅಂತ ಅಂದೆ ಕಣೆ ಮಗ. ಕತ್ಲಲ್ಲಿ ಮೇಲ್ ಮೇಲೆ ಕೆರೆದು ಬಂದ್ಬಿಡ್ತಾನೆ. ಸತ್ಯ ಸರ್ವೆ ಒಣಗಿಲ್ಲ ಅಂದ್ರೆ ತಿರ್ಗ ಹೊಡ್ಸಕ್ಕದ. ಅದಕ್ಕೆ ಬೇಡಕದ್ ಬಿಡು, ಇನ್ನೊಂದ್ಸತಿ ಬರ್ತದಲ್ಲ ಅಂದ್ಬಿಟ್ಟು ಬಂದೆ. ಯಾಕೆ ಕೊಡಕಸ್ ಕೊಡ್ತಾ ಕೊಳಕ್ ಮಜ್ಜಿಗೆ ಕುಡಿಬೇಕು ಅಷ್ಟು ಮಾಡವ. ಇನ್ನೊಂದ್ಸತಿ ಊದ ಚೆಲ್ಸುವೆ ಬಿಡವ ಬಿಡು. ಹೆಂಗೋ ಸದ್ಯಕ್ಕೆ ಆದಷ್ಟು ಆಲಿ ಮನೆಗೆ ಒಂದು ಸೇರು ಮಡಿಕೊಳ್ಳೋದು, ಇನ್ನು ಮಿಕ್ಕಿದ ಮಾರಾಕದು. ಇನ್ನೂ ಮಲ್ಲ ಇನ್ನೂ ಸುಮ್ಕಿನ ಇನ್ನೂ ಚೆಲ್ಸೇಲ. ಈ ಬಾರಿ ಮಳೆನೇ ಕಾಣ್ತಲ್ಲ ಕಣು ಹೋಗತ್ತಾಗೆ. ಏನು ಹಿಂಗಾದ್ರೆ ಹೆಂಗೆ ವ್ಯವಸಾಯ ಮಾಡೋದು, ಹೆಂಗೆ ಉಣ್ಣೋದು ತಿನ್ನೋದು ಕಾಣೆ ಕಣು ಹೋಗು. ಒಟ್ನವ್ರು ಕಾಸು ಕೊಟ್ಟಿದ್ರಲ್ಲ ಎಣ್ಣೆ ಕೊಂಡೇಲಿ. ಅಯ್ಯೋ ಹೋಗು ಸುಮ್ಮನೆ, ಎಲ್ಲಿದ್ದದು ಕಾಸು ನನ್ಗೆ ನಾನು ಇಸ್ಕೊಳ್ಳಿಲ್ಲ ಕಣ. ಹಣೆ ನಾನು ಕೊಟ್ಬಿಟ್ಟು ಒಳಗೆ ಬಂದಿದ್ದಕ್ಕಂತ ಕುತ್ಕಣೆ. ಹಣೆ ಕೊಡಿಲಿ ತತ್ನೇಲಿ ಏನಾದ್ರು ಸಾಮಾನು ತತ್ತೀನಿ. ಓಹ್ ಹೋಗು, ಎಷ್ಟು ಕೊಟ್ಟಿದ್ರು? 300 ರೂಪಾಯಿ ಕೊಟ್ಟಿದ್ರು, 600 ಕೊಟ್ಟೆ ಕಣವ. ಓಣೆ 600 ಕೊಟ್ಟೆ ಬಿಡತ್ತಕ್ಕೆ ಸಿಕ್ಕಿಲ್ಲ. ಹೋಗೊಂಚು ಕಾಪಿನಾರು ಕಾಯಿಸ್ಕೊಂಡೆ ಹೋಯ್ತೀನಿ, ಓಡ್ ಬರ್ತೀನಿ ಮಗ. ಓ ನಾಷ್ಟ ಮಾಡ್ಕೊಂಡು ಹೋಗಿ ಸುಮ್ಕಿರು, ಹೆಂಗೂ ಹೋಗೋದು ಹೋಯ್ತೀನಿ ಮಗ, ಅಲ್ಲೇ ಮಾಡ್ತೀನಿ ಬಿಡು ಲತಾರ್ ಮನೆ. ಸರಿ ಅದೊಳ್ಳು ನೀನು ಕಣವ. ಅಲ್ಲ ಕಣವ, ಅವಳು ಇತ್ತಾಳೆ ಅಂದ್ಬಿಟ್ಟು ಇಲ್ಲಿಂದನೇ ಎಸ್ಕೊಂಡು ಹೋದಿವ. ಕಾಲಿದೆ ಹೋದ್ಲಪ್ಪ, ಹಾಗೇನ್ ಮಾಡಿ ಇನ್ನೇನ್ ಮಾಡನೆ? ಕಾಳು ಅಲ್ಸ್ಕೊಳಕ್ ಹೋಯ್ಕಿಲ್ವ, ಅಲ್ಲಿ ಉಣ್ತೀನಿ. ಥೂ ಅವ ಕುತ್ಕೋ ಸುಮ್ಮನೆ. ಈ ಅನ್ನದ ತಂಗ್ಳನ ಚಿತ್ರಾನ್ನ ಮಾಡ್ತೀನಿ ಉಣ್ಣು ಮಗ. ಹೊಸ ಅಲ್ತ್ಕಕ್ಕಿ ಹಾಕೋ, ಸೊಸೈಟಿಲಿ ಅಕ್ಕಿ ಜಾಸ್ತಿ ಕೊಡ್ತಾ ಇಲ್ಲ. ತಂಗ್ಳನ ಏನು ಉಣ್ಣದ್ನೆ? ಅವೋ ಮನೆ ರಾತ್ರಿ ಇವನು ಒಂದು ಹೊತ್ತಿನಲ್ಲಿ ಹೇಳ್ತಿದ್ನಲ್ಲ ಮಗ, ಅನ್ನ ಬೇಕು ಅನ್ನ ಬೇಕು ಅನ್ಕೊಂಡು. ಅದಕ್ಕೆ ಕಣವ ಏನೋ ಹೊಟ್ಟೆಗೆ ಗಾಳಿ ನುಗ್ಬಿಟ್ಟದೆ ಕದ್ ಬಿಡವ ಇದನ್ಗೆ. ಆಯ್ತು ಓಣೆ, ಒಂಚೂರು ಮೊಸರು ಇದ್ದದ. ಹ್ಞೂ ಅದೇ ಕಣವ, ಹಾಕ ಬರ್ಕೊಂದಿಟ್ಟ ಉಣ್ಕೊಂಡು ಹೋಯ್ತೀನಿ ಅತ್ತಾಗೆ. ನೀನು ಹೇಳಂಗೆ ಅವ್ರು ಕಾಯ್ತಾರೆ ಅನ್ಕೊಂಡು ಕರೀತಾರೆ ಅನ್ಕೊಂಡೆ ಹೋಗದ. ಕರಿನಿಲ್ಲ ಅಂದ್ರೆ ಬೆಳೆಸ್ಕೊಂಡು ಸಾಯಕದನ್ನೇ ಉಣೆ ತರೋಣೆ. ಹ್ಞೂ ನಾನು ಅದನ್ನೇ ಹೇಳಿದ್ದು. ಅವ ಕಟ್ಟೆ ಸಂತೆಗೆ ಹೋದ್ರೆ ಒಂದು 50 ರೂಪಾಯಿ ಕರ್ಮೀನು ಸೀಗಡಿ ಎಲ್ಲ ತಕಬವ. ಮುಖ ಸುಂಕಿ ತತ್ತೀನಿ, ಒಂದೊಂದು ಹೊತ್ತಿಗೆ ಹುಳಿ ಮಾಡಿಸ್ಕೋಬೋದು. ಯಾವ ಬಂದಿದ್ದ ಕಣೆ ಮನೆ ದಿವಸ ಮಗ ಕೂಡ್ರಲ್ಲಿ ಕೂಕಂಡೆ ಕೇಳಿಸ್ತೀನಿ ಮುಂದೆ ಕೊಟ್ಟೋದ. ಆಯ್ತು ಸಂತೆಲೆ ತಕಬೋ, ಚೆನ್ನಾಗಿರ್ತವೆ. ಬೆಲ್ಲನೂ ತಕಬ ಅಲ್ಲೇಯ. ನೇ ಕೊಡಿಲ್ ಕಾಸ, ಓಟ್ನವ್ರು ಕಾಸು ಕೊಟ್ಟಿದ್ದು ಮಡಿಕೊಂಡಿದೀಯೇ, ಕೊಡವ ಕೊಡ್ನೆ. ಈರುಳ್ಳಿ ಬೆಳ್ಳುಳ್ಳಿ ಅಂತ ತಗೊಬತ್ತೀನಿ ಕೊಡು. ಕಾಸು ಇಲ್ಲಕ ತಗೋ, 600 ಕಾಸು ಕೊಡ್ಬೇಡ್ದ, ಬಳಸ್ಕೊಂಡಿವಿಲ್ಲ. ಏನು ಹೊಸ ಜನ ಕೊಡಕ್ಕಿಲ್ಲ ಬಿಡ್ನೆ. ನೇ ಸುಮ್ಮನೆ ಪ್ಯಾಕೆಟ್ ಅಲ್ಲಿ ತಂದು ತಂದು ಕಾಯಿಸ್ಕೊ ಬಡಿಕಬೇಕಣೆ ಮಗ.
ಏನು ನೀರ ಏನು ಹಾಲೊಳಗೆ ನೀರು ಹಾಕೊಳ್ಳ ಕಣೆ, ನೀರೊಳಗೆ ಹಾಲು ಹಾಕೊಳ್ಳ ಕಣೆ. ಏನು ತೆಳ್ಳೋ ಅನ್ನಿಸ್ತದೆ, ಒಂಚೂರು ಕಾಪಿನೂ ಗಟ್ಕಾಕಿಲ್ಲ. ಅದು ಯಾವ ಮಟ್ಟ ಕೊಟ್ಟಳ ಕಣೆ, ಚೆನ್ನಾಗಿ ಕೊಡಕ್ಕಿಲ್ಲ ಕಣೆ ಅವಳು. ಅವಾಗ ಕೇಳಿದ್ರೆ ಹೊಸ ಜಾಸ್ತಿ ನೀರು ಕುಡಿತದೆ, ಅದಕ್ಕೆ ಹಂಗೆ ತೆಳಗಿರೋದು ಅಂತಾಳೆ. ನೀರು ಬೆರೆಸ್ತಾಳೆ ಕತ್ ಮಾನೆ ಅವಳು. ನೀರು ಬೆರೆಸ್ತಲ್ಲ ಆಗ್ಲೇ ಹೇಳಿಲ್ವಾ, ಬೇಡ ಕಣೆ ಅಂತ ಬಳಸ್ಕೊಳ್ಳೋದು ಬೇಡ ಹಾಲ ಸುಮ್ಕಿರು ಅಂತ. ಅದಕ್ಕೆ ನೀನೇನಂದೆ, ಡೈಲಿ ಕಾಸಿದ್ದದ ಸುಮ್ಕಿರೋ, ಒಂದೊಂದು ದಿವಸ ಇಲ್ದವ್ರು ಆಯ್ತದೆ, ಒಂದೊಂದು ದಿವಸ ಇರಕ್ಕಿಲ್ಲ ಕಾಸು, ಆಗ ಕುಡಿದಂಗಿರಕ್ಕದ, ಒಮ್ಮೈಕೆ ಕೊಟ್ಟುಡಕ್ಕಾಯ್ತದ ಕಾಸ ಅಂತ ನೀನೇ ತಂದಿದ್ದು. ಅವಳು ನಾನು ಬಳಸ್ಕೊಂಡು ನೋಡಿನಿ ಕಣ ಮೊದ್ಲೆಲ್ಲವ, ಅವಳು ನೀರು ಹಾಕಲ್ಲ ಜಾಸ್ತಿಯಾ. ಅಯ್ಯೋ ಬೇಡ ಬಿಡು, ಈ ಸತಿ ಕಾಸು ಕೊಟ್ಬಿಡ್ತೀನಿ, ಕೊಟ್ಟಾಗದೆ ಒಂದು ಎಣ್ಣೆ ಒಂದಿವ್ಸ ಬಿಡ್ಸ್ಕೊಂಡಿನಿ, ಬೇಕಾದ್ರೆ ಅದನ್ನು ಕೊಟ್ಬಿಡೋದ. ಡೈರಿಗೆ ಹೋಗೋಗಿ ಬಿಡ್ಸ್ಕೊಬರ್ಬಾಯ್ತದ ನೀನು, ನೀನೇ ಹೋಗಲ್ಲೇ. ಸುಮ್ಕಿರು, ಒಂದು ಸಂಘದಲ್ಲಿ ಹಾಕಿ ನಿಮಗ ಧರ್ಮಸ್ಥಳ ಸಂಘದಲ್ಲಿ ಎತ್ಕೊಬಿಟ್ಟು ಒಂದು ಸನಾರ್ ತಕತೀನಿ ಸುಮ್ಕಿರು, ಎಲ್ದಾಡ್ಕೊಂಡಂಗೆ ಹೋಯ್ತದೆ. ನೀ ಹಾಲು ಚೆನ್ನಾಗಿ ಕೊಡೋ ಹೊಸ ಸಾಕಬಿಟ್ಟು ಒಂದು 50,000 ಕೊಟ್ಟು ಅಚ್ಚುಕಟ್ಟಾಗಿ ಡೈರಿಗೆ ಹಾಕೊಳ್ಳಂಗಾಯ್ತದೆ, ಮನೆಗೂ ಮೊಸರು ಬೆಣ್ಣೆ ಮಜ್ಜಿಗೆಗೂ ಆಯ್ತದೆ. ಹೆಂಗೋ ಮೇಯ್ಸ್ಕೊತೀನಿ ತಗ, ಬಾಯ ಆಡಿಸ್ತೀನಿ ಏನತ್ತಾಗೆ. ಖುಷಿ ಕಡ್ಡಿ ಪಡ್ಡಿ ಚೆಲ್ಸ್ಕೊಬಿಡದ, ಒಂದು ಹೊಸ ಸಾಕತ್ತೀನಿ, ಮನೆಗೂ ಹೊಲ್ತಕ್ಕೂ ಎಲ್ದಾಡ್ಕೊಂಡ್ ತಿರ್ತೀನಿ ಸುಮ್ಕಿರತ್ತಾಗೆ. ಅವ ಎಲ್ಲಿ ಕಟ್ಟಾಕಂಡಿ? ಬೀದಿಲ್ ಕಟ್ಟಾಕೊಳ್ಳೋದು ಮಗ, ಏನಂತೆ ಬೀದಿಲ್ ಕಟ್ಟಾಕೊಳ್ಳೋದು? ಯಾರು ಕಾಳ್ಗೆಲ್ ಥರ ಮಾಡ್ಕೊಂಡೋದ್ರೆ ಊರೊಳಗೆ ಯಾರು ಬಂದರ್ನೆ ಯಾರು ಸುಲಭವ ಬರಕಿಲ್ಲ ಕಣ್ ಸುಮ್ಕಿರು. ಚಪ್ರವ ಒಂದು ತಾರಳೆಗರಲ್ಲಿ ಎಣ್ಕೊಂಬಿಟ್ಟು ಒಂದು ಚಪ್ರದಂಗೆ ಹಾಕಿಸ್ಬಿಟ್ರೆ ಹೊಸ ಕಟ್ಟಾಕಬೋದು ಸುಮ್ಕಿರ್ನೆ. ಇನ್ನೇನು ಕೊಂಡಾಲ್ ಕೊಂಡ್ಕೊಂಡು ನಾವು, ಯಪ್ಪ ದೇವ್ರೆ. ಸುಮ್ಕಿರು. ಮಾಲ ಒಂದು ಅಚ್ಚುಕಟ್ಟಾಗಿ ಒಂದು ಮೊಸರು ಉಣ್ಣಂಗಿಲ್ಲ, ಒಂದು ಮಜ್ಜಿಗೆಲ್ಲ ಉಣ್ಣಂಗಿಲ್ಲ. ಕೊಂಡಾಲೆಲ್ಲ 10 ರೂಪಾಯಿ ಬಿಡ್ಸ್ಕೊಬಿಟ್ರೆ ಯಾವ ಸಾಕೋದು? ಟೀ ಕಾಪಿಗೆ ಸರಿ ಆಯ್ತದೆ. ಹಂಗೂ ಅಲ್ಲಿ ತಕೋದಂಗೂ ಆಯ್ತದೆ ಮಗ. ಸುಮ್ಮನೆ ಹಸ ಇಟ್ಕೊಂಡು ಎಲ್ಲ ಸುಮ್ಕಿರು. ಅರ್ಜಿ ಹಾಕಿವ್ನಿ, ಅದಕ್ಕೆ ಹಸ ತಗೋಬೇಕು ಅಂದ್ಬಿಟ್ಟೆ, ಆ ತಕ್ಷಣ ತಗೋತೀನಿ. ಸರಿ ಆಯ್ತು ತಕವ. ಮತ್ತೆ ಆಡು ಹಂಗ ಚಿತ್ರಾನ್ನ ಬೇಡವಾ? ಬರೀ ಏನಾರ ಉಂಡೆ ಮೊಸರಲ್ಲಿ ಕನು ಹೋಗು, ಒಂದು ಉಪ್ಪಿನಕಾಯಿ ಹಾಕೊಂಡು ಒಂಚೂರು ಉಪ್ಪು ಖಾರ ಹಾಕೊಂಡು ಒಂಚೂರು ಮೊಸರು ಬಿಟ್ಕೊಂಡು ಒಂದಿಷ್ಟು ಅನ್ನ ಹಾಕೊಂಡು ತಗೋಬಾ. ಈರುಳ್ಳಿ ಇದ್ದಾವ ನೋಡೆ. ಅವ ಇಲ್ಲ, ಈರುಳ್ಳಿ ಒಂದು ಇಲ್ಲ. ರಾತ್ರಿ ಒಂದಿತ್ತು, ಬಜ್ಜಿ ಮಾಡಿದ್ನಲ್ಲ, ಗಂಗೆ ಸೊಪ್ಪಿನ ಬಜ್ಜಿ, ಅದಕ್ಕೆ ಹಾಕ್ಬೇಕತ್ತೆ, ತಗೋಬವ. ಹ್ಞೂ, ಅದು ತಗಬ ಇದು ತಗೋಬಾನು, ಕಾಸು ಮಾತ್ರ ಬಿಚ್ಚಬೇಡ ಕಣೆ. ಅವು ಓಟ್ನವ್ರು ಕೊಟ್ಟರೆ ಕಾಸ ಕೊಡ್ನಿ ಅಂದ್ರೆ ಕೊಡ್ತಾನೆ, ಹಂಗಾಡ್ತಾಳೆ ನೋಡಿಗ. ನೀನು ಒಳ್ಳೆ ಸರಿ ಬಿಡವ, ಒಳ್ಳೆ ಓಟು ದುಡ್ಡು ಓಟು ದುಡ್ಡು ಅಂತ ಒಳ್ಳೆ ಚೆನ್ನಾಗಿ ಇಟ್ಕೊಂಡಿದ್ದಿ ಬಿಡು. ಸುಮ್ಕಿರ ಆಯ್ತು, ಕೊಟ್ಟನು. ಮತ್ತೆ ಹಾಲ್ನವ್ರು ಕೊಟ್ಟಿನಿ ಅಂದಲ್ಲೇ ಸುಮ್ಮನಂಗಂದೆ ನಾನು. ನೆನೆ ಸರ್ ಅವಕ್ಕೆಗೆ ಯಾರೋ ದುಡ್ಡು ಕೊಟ್ರು, ಅಕ್ಕ ಸುನಂದಕ್ಕ ಹೊಲ್ಸ್ಕೊಂಡಿತ್ತಲ್ಲ, ಅವಕ್ಕ ಕಾಸು ಕೊಟ್ಟು ತಗೊಂಡೋಗಿ ನೆನೆ ಕೊಟ್ಟುಟಕತ್ತೆ. ಆಯ್ತು ಕೊಟ್ಟ ನೀರವ. ಸರಿ ಕೊಡ್ನೆ ಮಗ. ಮತ್ತೆ ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.